Hi friends, ಇವತ್ತಿನ ವಿಡಿಯೋದಲ್ಲಿ ನಾವು Belagavi ಯಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿನ Basavanakudachi ಗ್ರಾಮದ ಬಸವನ ಮಂದಿರದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. Basavanakudachi ಇದು Belagavi ಬಾಗಲಕೋಟೆ ರಾಜ್ಯ ಹೆದ್ದಾರಿ 20ರ ಮೂಲಕ ಸಾಗಿದರೆ ಈ ಗ್ರಾಮ ನಮಗೆ ಕಾಣಸಿಗುತ್ತದೆ. ಈ ದೇವಸ್ಥಾನ ತಲುಪಲು Belagavi ನಗರ ಸಾರಿಗೆಯಿಂದ ನಿರಂತರ ಬಸ್ ವ್ಯವಸ್ಥೆ ಇದ್ದು, ಸಾಂಬ್ರಾ, ಸುಳೇಬಾವಿ, ಮಾರಿಹಾಳ ಹೀಗೆ ಮುಂತಾದ ಬಸ್ಗಳು ಇದೇ ಮಾರ್ಗವಾಗಿ ಸಂಚರಿಸುತ್ತವೆ. Basavanakudachi ಹೋಗುವ ದಾರಿಯಲ್ಲಿ ನಮಗೆ ಬಳ್ಳಾರಿ ನಾಲಾ ಎಂಬ ಸಣ್ಣ ನದಿ ಕಾಣಸಿಗುತ್ತದೆ. ಈ ನಾಲಾ Belagavi ಸಮೀಪದ ಎಳ್ಳೂರು ಗ್ರಾಮದಲ್ಲಿ ಉಗಮವಾಗಿ ಹಲಗ, ವಡಗಾವಿ, ಶಹಾಪುರ, ಬಸ್ತವಾಡ, Basavanakudachi, ಅನಗೋಳ್, ಸೂಳೆಬಾವಿ, ಕನಗಾಂವ್, ಹುದಲಿ, ಸುಲದಾಳ್, ಅಂಕಲಗಿ ಮೂಲಕ ಹುಕ್ಕೇರಿ ತಾಲೂಕಿನ ಕರಗುಪ್ಪಿ ಗ್ರಾಮದ ಸಮೀಪ ಮಾರ್ಕಂಡೇಯ ನದಿಗೆ ಬಂದು ಸೇರುತ್ತದೆ. ಸುಮಾರು 58 ಕಿಲೋಮೀಟರ್ಗೂ ಅಧಿಕ ದೂರ ಸಾಗುವ ಈ ನಾಲೆಯು Belagavi ನಗರದ ಮೂಲಕ ಸಾಗುವ ಕಾರಣ ನಗರದ ಬಹುತೇಕ ಚರಂಡಿ ನೀರು ಇದೇ ನಾಲೆಗೆ ಬಂದು ಸೇರುತ್ತದೆ. ಬಳ್ಳಾರಿ ನಾಲೆ ಎಂದು ಕರೆಯಲ್ಪಡುತ್ತಿದ್ದ ಈ ಸಣ್ಣ ನದಿಯು ಇಂದು ಚರಂಡಿ ನಾಲೆ ಎಂಬುದಾಗಿ ಬದಲಾಗಿರುವುದು ನಮ್ಮ ದೌರ್ಭಾಗ್ಯವೆನ್ನಬಹುದು. ಇದಾದ ನಂತರ ನಮಗೆ ಸಿಗುವುದೇ Basavanakudachi ಗ್ರಾಮ. ಈ ಗ್ರಾಮದ ಮಧ್ಯಭಾಗದಲ್ಲಿರುವ ಬಸವನ ಮಂದಿರ ನೋಡಲು ಚಿಕ್ಕದಾಗಿ ಕಂಡರೂ ಸಹ ಈ ದೇವಸ್ಥಾನ ಪುರಾತನ ಇತಿಹಾಸ ಹೊಂದಿರುವುದು ಗಮನಾರ್ಹ ಸಂಗತಿಯಾಗಿದೆ. ಈ ದೇವಸ್ಥಾನದ ಸ್ಥಾಪನೆಯ ಬಗ್ಗೆ ತಿಳಿಯುವುದಾದರೆ, ಈ ದೇವಾಲಯ Belagavi ಯಲ್ಲಿನ ರಟ್ಟರ ಕಾಲದ ಆಳ್ವಿಕೆಯಲ್ಲಿ ನಿರ್ಮಿಸಲ್ಪಟ್ಟಿತು ಎಂದು ಹೇಳಲಾಗುತ್ತದೆ. 2 ಅಂತಸ್ತುಗಳುಳ್ಳ ಈ ದೇವಾಲಯದ ಮೊದಲನೇ ಮಹಡಿಯನ್ನು ಕಲ್ಲಿನ ಕಂಬಗಳಿಂದ ನಿರ್ಮಿಸಲಾಗಿದೆ. ಇನ್ನು ಇದೇ ಕೆಳ ಮಹಡಿಯ ಮಧ್ಯಭಾಗದಲ್ಲಿ ಕಪ್ಪು ಶಿಲೆಯಿಂದ ನಿರ್ಮಿಸಲಾದ ಬೃಹತ್ ಶಿಲಾಸ್ತಂಭವಿದ್ದು, ಅದರ ಮೇಲೆ ಹಲವಾರು ಕೆತ್ತನೆಗಳನ್ನು ನೋಡಬಹುದು. ಹಾಗೆಯೇ ಇದೇ ಸ್ತಂಭದ ಮೇಲ್ಭಾಗದಲ್ಲಿ ಬಸವನ ಮೂರ್ತಿ ನಮಗೆ ನೋಡಲು ಕಾಣಸಿಗುತ್ತದೆ. ಈ ಬಸವನ ಮೂರ್ತಿ ಇರುವುದನ್ನು ಎರಡನೇ ಮಹಡಿಯನ್ನಾಗಿ ನಿರ್ಮಿಸಲಾಗಿದೆ. ಇದೇ ಬಸವನ ಮಂದಿರದ ಎದುರುಗಡೆ ಶಿವಲಿಂಗ ದೇವಾಲಯವಿದ್ದು, ಬಸವನ ಮಂದಿರದಿಂದ ಬಂದ ಪಲ್ಲಕ್ಕಿ ಶಿವಮಂದಿರ ತಲುಪಿದ ನಂತರವೇ ಪ್ರತಿ ವರ್ಷ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿನಲ್ಲಿ ಊರ ಜಾತ್ರೆ ಆರಂಭವಾಗುತ್ತದೆ.
ಇನ್ನು ಇಲ್ಲಿನ ಸ್ಥಳೀಯರ ಅಭಿಪ್ರಾಯದಂತೆ ಈ ದೇವಾಲಯವು Belagavi ನಗರದ ಕಪಿಲೇಶ್ವರ ದೇವಾಲಯದಷ್ಟೇ ಪುರಾತನವಾದುದು ಎಂದು ಹೇಳಲಾಗುತ್ತದೆ. ನಾವು ಈ ಮುಂಚೆ ಕಪಿಲೇಶ್ವರ ದೇವಾಲಯದ ಬಗ್ಗೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದು, ಅದರ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದ್ದು ಆ ವಿಡಿಯೋ ನೋಡಬಹುದು. ಈ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ವಿಶೇಷ ಪೂಜೆ ನೆರವೇರುತ್ತಿದ್ದು, ನೂರಾರು ಭಕ್ತರು ಪ್ರತಿದಿನ ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ.
ನೋಡ ನೋಡ.
ಎಷ್ಟು ಚಂದ ಅಲ್ಲ.
ತಾವುಗಳು ಏನಾದರೂ Belagavi ಯಲ್ಲಿನ ಪ್ರವಾಸಿ ತಾಣಗಳು ಅಥವಾ ದೇವಾಲಯಗಳನ್ನು ನೋಡಬಯಸಿದ್ದರೆ ಈ ದೇವಾಲಯಕ್ಕೆ ಭೇಟಿ ನೀಡುವುದನ್ನು ಮರೆಯಬೇಡಿ. ಇದಿಷ್ಟು Basavana ದೇವಾಲಯದಿಂದಲೇ ಗುರುತಿಸಲ್ಪಡುವ Basavanakudachi ಯ ಬಗ್ಗೆ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.